ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕುರಿತ ಯತೀಂದ್ರ ಹೇಳಿಕೆಯ ಬಳಿಕ HC Mahadevappa ಚರ್ಚೆ ಹುಟ್ಟುಹಾಕಿದ್ದಾರೆ. KRSಗೆ ಅಡಿಗಲ್ಲು ಹಾಕಿದ್ದು Tippu Sultan ಅಂತ ಹೇಳಿರುವ ಮಾತಿಗೆ ಪರವಿರೋಧ ಶುರುವಾಗಿದೆ. ಮಹದೇವಪ್ಪ ಹೇಳಿಕೆಯನ್ನ ಬಿಜೆಪಿ ಮತ್ತು ಇತಿಹಾಸಕಾರರು ತಳ್ಳಿ ಹಾಕಿದ್ದಾರೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಸಿದ್ದರಾಮಯ್ಯನವರ ಕೊಡುಗೆ ಹೆಚ್ಚು ಅಂತ ಯತೀಂದ್ರರಿಂದ ಅಣಿಮುತ್ತು ಉದುರಿದ್ದಾಯಿತು.
ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ.
ಇದೀಗ ಕನ್ನಂಬಾಡಿಗೆ ಅಡಿಗಲ್ಲು ಹಾಕಿದ್ದೆ ಟಿಪ್ಪು ಅಂತ ಹೇಳಿ ಸಿದ್ದರಾಮಯ್ಯನವರ ಆಪ್ತ ಸಚಿವ ಮಹದೇವಪ್ಪ ವಿವಾದದ ಕಿಡಿ ಹೊತ್ತಿಸಿದ್ದಾರೆ.
ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ Tippu Sultan ಅವರು.
ರಾಜಕೀಯ ಉದ್ದೇಶದಿಂದ ರಾಜಕೀಯ ಲಾಭಕ್ಕಾಗಿ ಹೇಳಿಕೆ. ಮಹದೇವಪ್ಪ ಹೇಳಿಕೆಗೆ ಸಂಸದ ಯದುವೀರ್ ತಿರುಗೇಟು. ಒಡೆಯರ್ ಅವರ ಪುಣ್ಯ ಸ್ಮರಣೆ ದಿನವೇ ಸಚಿವ HC Mahadevappa Kannambadi ಕಟ್ಟಲು Tippu Sultan ಅಡಿಗಲ್ಲು ಹಾಕಿದ್ರು, ಅದನ್ನ ಹೇಳೋಕೆ ಯಾರಿಗೋ ಧೈರ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೆ ಈ ಮಾತಿಗೆ ಸಂಸದ ಯದುವೀರ್ ತಿರುಗೇಟು ನೀಡಿದ್ದಾರೆ. ರಾಜಕೀಯ ಉದ್ದೇಶದಿಂದ ಲಾಭಕ್ಕಾಗಿ ಈ ಹೇಳಿಕೆ ನೀಡಿದ್ದಾರೆ ಅಂತ ಹರಿಹಾಯ್ದಿದ್ದಾರೆ.
ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ Tippu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ.
ತಮ್ಮ ರಾಜಕೀಯಕ್ಕೆ ಅನುಕೂಲ ಆಗೋಂಥ ಇತಿಹಾಸ ಮಂಡಿಸುವ ಅವಶ್ಯಕತೆ ಇಲ್ಲವೇ ಇಲ್ಲ ಮತ್ತು ಅದು ಮಾಡೋದು ಕೂಡ ತಪ್ಪು. ಮತ್ತು ಈ ನಿರ್ದಿಷ್ಟವಾದ ಪ್ರಕರಣ ನಾನು ಆಗಲೇ ಹೇಳಿದ್ದೀನಿ, ಇದು ಹಾಸ್ಯಾಸ್ಪದ ಅಂತ.
ಸ್ವಾತಂತ್ರ್ಯ ಬಂದ ದಿನದಿಂದಲೂ ಕಾಂಗ್ರೆಸ್ ದೇಶದಲ್ಲಿ ಇತಿಹಾಸ ತಿರುಚೋ ಕೆಲಸ ಮಾಡ್ತಿದೆ ಅಂತ ಕಿಡಿಕಾರಿದ ಯದುವೀರ್, ರಾಜಕಾರಣಿಗಳು ರಾಜಕಾರಣ ಮಾಡಿ ಇತಿಹಾಸದ ಬಗ್ಗೆ ಹೇಳಬೇಡಿ, ಇತಿಹಾಸ ಹೇಳಲು ತಜ್ಞರಿದ್ದಾರೆ, ಈ ಬಗ್ಗೆ ಸಮೀಕ್ಷೆ ಮಾಡಿಸಲಿ ಅಂತ ಸಚಿವ ಮಹದೇವಪ್ಪಗೆ ಯದುವೀರ್ ಸವಾಲ್ ಹಾಕಿದ್ದಾರೆ.
ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ.
ಆದರೆ ಇದು ಕಾಂಗ್ರೆಸ್ ಇತಿಹಾಸ ನಾವು ಓದಿದ ನಂತರ ನಮಗೆ ಗೊತ್ತಾಗುತ್ತೆ, 1950ರಿಂದನೇ 47ರಿಂದನೇ ಅವ್ರದ್ದೇ ಆದಂಥ ಸೂಕ್ತವಾದಂಥ ಇತಿಹಾಸವನ್ನು ಸೃಷ್ಟಿ ಮಾಡೋಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಅವರು ಯಾವುದು ಅವರ ರಾಜಕೀಯಕ್ಕೆ ಅನುಕೂಲ ಇಲ್ಲದೇ ಇರ್ತಕ್ಕಂಥ ಇತಿಹಾಸವನ್ನು ಮುಚ್ಚೋದಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಇನ್ನು ಸಚಿವ ಮಹದೇವಪ್ಪ ಹೇಳಿಕೆಯನ್ನ ಇತಿಹಾಸಕಾರರು ತಳ್ಳಿ ಹಾಕಿದ್ದಾರೆ. KRS ಡ್ಯಾಂಗೂ ಟಿಪ್ಪು ಸುಲ್ತಾನ್ಗೂ ಸಂಬಂಧವಿಲ್ಲ ಅಂತ ತಲಕಾಡು ಚಿಕ್ಕರಂಗೇಗೌಡರು ತಿಳಿಸಿದ್ದಾರೆ.
ಇವತ್ತಿನ ಏನು ನಾವು ಆಧುನಿಕ KRS dam Krishnaraja Sagara ಅಣೆಕಟ್ಟೆ ಅಂತ ನಾವು ಕರಿತೀವಿ, ಅದರ ಸಂಪೂರ್ಣ ಶ್ರೇಯಸ್ಸು ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮಹಾರಾಣಿ ಕೆಂಪನಂಜಮ್ಮಣ್ಣಿ ಹಾಗೆ ಮಹಾರಾಣಿ ನಾಲ್ವಡಿಯವರ ಪತ್ನಿ ಪ್ರತಾಪಕುಮಾರಿ ಅವರಿಗೆ ಸಲ್ಲಬೇಕಾಗುತ್ತೆ. ಇದರ ಪ್ರಾರಂಭ, ಇದರ ಅಂತಿಮ, ಇದರ ಮುಕ್ತಾಯ ಎಲ್ಲವನ್ನು ಕೂಡ ಇವ್ರು ಮಾಡಿದ್ದು. ಈ ಡ್ಯಾಮ್ಗೂ ಟಿಪ್ಪು ಸುಲ್ತಾನ್ಗೂ ಸಂಬಂಧ ಇಲ್ಲ.
KRS ಡ್ಯಾಂ ಇತಿಹಾಸ ಕೆದಕಿದ ಮಹದೇವಪ್ಪ ಹೇಳಿಕೆ ರಾಜಕೀಯದಲ್ಲಿ ಮಾತಿನ ಯುದ್ಧಕ್ಕೆ ವೇದಿಕೆ ಮಾಡಿಕೊಟ್ಟಿದೆ. Mandya ದಿಂದ ದಿಲೀಪ್ ಜೊತೆ ರಾಮ್, TV9 Mysuru.